ನಮಸ್ತೆ ವಿದ್ಯಾರ್ಥಿಗಳೇ, kannada jyothi YouTube ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ನಾವು ಈ ದಿನ ವ್ಯಾಕರಣದ ವಿಶೇಷ ಅಂಶವಾದಂತಹ ಸಮಾಸಗಳ ಬಗ್ಗೆ ತಿಳ್ಕೊಳ್ಳೋಣ. ಈಗಾಗಲೇ ನಾವು ಸಂಧಿಗಳ ಬಗ್ಗೆ ತಿಳ್ಕೊಂಡಿದ್ದೀವಲ್ವಾ? ಏನು ಸಂಧಿ ಅಂತ ಹೇಳಿದ್ರೆ, ಎರಡು ಅಕ್ಷರಗಳು ಕಾಲ ವಿಳಂಬವಿಲ್ಲದೆ ಸೇರುವುದೇ ಸಂಧಿ ಅಂತ ಹೇಳ್ತೀವಲ್ವಾ? ಸಂಧಿಯಲ್ಲಿ ಏನಾಗುತ್ತೆ, ಪೂರ್ವ ಪದದ ಮೊದಲ ಅಕ್ಷರ ಮತ್ತು ಉತ್ತರ ಪದದ ಕೊನೆಯ ಅಕ್ಷರಗಳು ಕಾಲ ವಿಳಂಬವಿಲ್ಲದೆ ಸೇರಿ ಸಂಧಿ ಉಂಟಾಗುತ್ತೆ. ಆದರೆ ಸಮಾಸಗಳಲ್ಲಿ ಎರಡು ಅಥವಾ ಎರಡಕ್ಕಿಂತ ಹೆಚ್ಚು ಪದಗಳು ಅರ್ಥಕ್ಕನುಗುಣವಾಗಿ ಸೇರಿ ಮಧ್ಯದಲ್ಲಿರುವ ವಿಭಕ್ತಿ ಪ್ರತ್ಯಯವನ್ನು ಲೋಪ ಮಾಡಿಕೊಂಡು ಒಂದು ಅರ್ಥಪೂರ್ಣ ಪದವಾಗುವುದೇ ಸಮಾಸ. ಸಮಾಸ ರಚನೆಯಲ್ಲಿ ಬರುವ ಮೊದಲ ಪದವನ್ನು ಪೂರ್ವ ಪದವೆಂದು, ಎರಡನೆಯ ಪದವನ್ನು ಉತ್ತರ ಪದವೆಂದು ಕರೆಯುವರು. ಸಂಧಿಗಳಲ್ಲಿರುವಂತೆ ಇಲ್ಲೂ ಸಹ ಬಿಡಿಸಿ ಬರೆದಾಗ ಮೊದಲ ಪದವನ್ನು ಪೂರ್ವ ಪದ ಅಂತೇಳಿ ಕರೀತಾರೆ, ಎರಡನೆಯ ಪದವನ್ನು ಉತ್ತರ ಪದ ಅಂತೇಳಿ ಕರೆಯಲಾಗುತ್ತದೆ. ಇವುಗಳನ್ನು ಕೂಡಿಸಿ ಬರಿ ಬರೆದಾಗ ಬರುವಂತಹ ಪದವನ್ನು ಸಮಸ್ತ ಪದ ಅಂತೇಳಿ ಕರೀತಾರೆ. ಸಮಾಸದಲ್ಲಿ ಪೂರ್ವೋತ್ತರ ಪದಗಳೆರಡೂ ಸಹ ಕನ್ನಡ ಪದಗಳಾಗಿರಬೇಕು, ಇಲ್ಲವೇ ಸಂಸ್ಕೃತ ಪದಗಳಾಗಿರಬೇಕು. ಒಂದು ಸಂಸ್ಕೃತ ಪದವಾಗಿದ್ದು ಮತ್ತೊಂದು ಕನ್ನಡ ಪದವಾದರೆ ಅದು ಅರಿಸಮಾಸ ಅಂತೇಳಿ ಕರೆಸ್ಕೊಳ್ಳುತ್ತದೆ. ಇಲ್ಲಿ ಉದಾಹರಣೆಗಳನ್ನು ಗಮನಿಸಿ. ಹಿರಿದು ಪ್ಲಸ್ ಮರ ಹೆಮ್ಮರ. ಇಲ್ಲಿ ಹಿರಿದು ಅನ್ನುವುದೊಂದು ಪದ, ಮರ ಅನ್ನುವುದೊಂದು ಪದ, ಇವೆರಡೂ ಸೇರಿ ಹೆಮ್ಮರ ಅಂತೇಳಿ ಒಂದು ಅರ್ಥಪೂರ್ಣ ಪದವಾಗಿದೆ. ಹಿರಿದು ಮರ ಅಂತೇಳಿ ಬೇರೆ ಬೇರೆಯಾಗಿ ಬಳಕೆ ಮಾಡುವ ಬದಲಾಗಿ ಹೆಮ್ಮರ ಅಂತೇಳಿ ಒಂದೇ ಪದವನ್ನು ಬಳಕೆ ಮಾಡಬಹುದು. ಹೆಮ್ಮರ ಅಂತ ಬಳಕೆ ಮಾಡಿದಾಗ ಯಾವುದೇ ಅರ್ಥದ ಅರ್ಥದಲ್ಲಿ ಯಾವುದೇ ರೀತಿಯ ವ್ಯತ್ಯಾಸ ಉಂಟಾಗೋದಿಲ್ಲ. ಹಿರಿಯ ಮರ ಅಂತೇಳಿ ಅದರ ಅರ್ಥ ಅರ್ಥ ಆಗೋದನ್ನು ನಾವು ಗಮನದಲ್ಲಿ ಇಟ್ಕೊಳ್ಬೇಕಾಗುತ್ತದೆ. ಇನ್ನು ಎರಡನೆಯ ಉದಾಹರಣೆಯಲ್ಲಿ ತಲೆಯಲ್ಲಿ ಪ್ಲಸ್ ನೋವು ತಲೆನೋವು. ತಲೆಯಲ್ಲಿ ಅನ್ನುವುದೊಂದು ಬೇರೆ ಪದ, ನೋವು ಅನ್ನುವುದು ಒಂದು ಪದ. ಈ ಎರಡು ಬೇರೆ ಬೇರೆ ಪದಗಳನ್ನು ಸೇರಿಸಿ ನಾವು ತಲೆನೋವು ಅಂತೇಳಿ ಒಂದೇ ಸಮಸ್ತ ಪದವನ್ನಾಗಿ ಸುಲಭವಾಗಿ ಬಳಕೆ ಮಾಡಬಹುದು. ಅರಸನ ಪ್ಲಸ್ ಮನೆ ಅರಮನೆ. ಅರಸನ ಎನ್ನುವುದೊಂದು ಪದ, ಮನೆ ಎನ್ನುವುದು ಒಂದು ಪದ. ಈ ಎರಡು ಪದಗಳನ್ನು ಸೇರಿಸಿ ಅರಮನೆ ಅಂತೇಳಿ ಬಳಕೆ ಮಾಡಬಹುದು. ಅರಸನ ಮನೆಯಲ್ಲಿ ವೈಭವವಿದೆ ಅಂತ ಹೇಳುವ ಬದಲು ಅರಮನೆಯಲ್ಲಿ ವೈಭವ ಅಂತ ಹೇಳಿದ್ರೇನು, ಎರಡೂ ಸಹ ಒಂದೇ ಅರ್ಥವನ್ನು ಕಲ್ಪಿಸಿಕೊಡುತ್ತೆ. ಹಾಗಾಗಿ ಸಮಾಸವನ್ನು ಮಾಡುವಾಗ ಯಾವುದೇ ಅರ್ಥ ವ್ಯತ್ಯಾಸ ಉಂಟಾಗುವುದಿಲ್ಲ ಅಂತೇಳಿ ಹೇಳಲಾಗುತ್ತದೆ. ಈ ಉದಾಹರಣೆಯನ್ನು ಗಮನಿಸಿ. ಕೆರೆಯು ಪ್ಲಸ್ ಕಟ್ಟೆಯು ಪ್ಲಸ್ ಬಾವಿಯು, ಈ ಮೂರೂ ಪದಗಳನ್ನು ಬಳಸುವ ಬದಲಾಗಿ ಕೆರೆ, ಕಟ್ಟೆ, ಬಾವಿಯು ಅಂತೇಳಿ ಒಂದೇ ಒಂದು ಪದವನ್ನು ನಾವು ಬಳಕೆ ಮಾಡಬಹುದು. ಹಾಗೆ ಬಳಕೆ ಮಾಡಿದಾಗ ಯಾವುದೇ ರೀತಿಯ ಅರ್ಥ ವ್ಯತ್ಯಾಸ ಉಂಟಾಗುವುದಿಲ್ಲ.
ಹಾಗಾದರೆ ಸಮಾಸಗಳಲ್ಲಿ ಎಷ್ಟು ವಿಧಗಳಿದೆಯಪ್ಪ ಅಂತ ಹೇಳಿದ್ರೆ, ಸಮಾಸಗಳಲ್ಲಿ ಎಂಟು ವಿಧಗಳನ್ನು ಗುರುತಿಸಲಾಗಿದೆ. ಅವು ಯಾವ್ಯಾವುದಪ್ಪ ಅಂತ ಹೇಳಿದ್ರೆ, ತತ್ಪುರುಷ ಸಮಾಸ, ಕರ್ಮಧಾರೆಯ ಸಮಾಸ, ದ್ವಿಗು ಸಮಾಸ, ಅಂಶ ಸಮಾಸ, ದ್ವಂದ್ವ ಸಮಾಸ, ಕ್ರಿಯಾ ಸಮಾಸ, ಬಹುವ್ರೀಹಿ ಸಮಾಸ ಮತ್ತು ಗಮಕ ಸಮಾಸಗಳು. ಈ ಸಮಾಸಗಳಲ್ಲಿ ಪೂರ್ವೋತ್ತರ ಪದಗಳಲ್ಲಿ ಅರ್ಥ ಅರ್ಥ ಪ್ರಾಧಾನ್ಯತೆಗೆ ಹೆಚ್ಚು ಮಹತ್ವ ಇರುತ್ತೆ. ಕೆಲವೊಂದು ಸ ಸಮಾಸಗಳು ಉತ್ತರ ಪದ ಅರ್ಥ ಪ್ರಧಾನವಾಗಿರುತ್ತೆ, ಕೆಲವೊಂದು ಸಮಾಸಗಳು ಪೂರ್ವ ಪದದ ಅರ್ಥ ಪ್ರಧಾನವಾಗಿರುತ್ತೆ. ಇನ್ನು ಕೆಲವು ಸಮಾಸಗಳಲ್ಲಿ ಎಲ್ಲ ಪದಗಳ ಅರ್ಥವೂ ಸಮಾಸವಾಗಿರುತ್ತೆ. ಇನ್ನು ಒಂದು ಸಮಾಸದಲ್ಲಿ ಬಹುವ್ರೀಹಿ ಸಮಾಸದಲ್ಲಿ ಬೇರೊಂದು ಪದದ ಅರ್ಥ ಪ್ರಧಾನವಾಗಿ ಹೊಂದಿರುತ್ತದೆ. ಹೀಗೆ ಮುಂದೆ ನಾವು ಒಂದೊಂದೇ ಸಮಾಸಗಳನ್ನು ಅರ್ಥ ಮಾಡ್ಕೊಳ್ತಾ ಹೋಗೋಣ. ಮೊದಲನೇದಾಗಿ ತತ್ಪುರುಷ ಸಮಾಸ. ತತ್ಪುರುಷ ಸಮಾಸ ಎರಡು ನಾಮಪದಗಳು ಅಂದರೆ ಪೂರ್ವ ಮತ್ತು ಉತ್ತರ ಪದಗಳು ಸೇರಿ ಸಮಾಸವಾದಾಗ ಉತ್ತರ ಪದದ ಅರ್ಥ ಪ್ರಧಾನವಾಗಿ ಉಳ್ಳ ಸಮಾಸವೇ ತತ್ಪುರುಷ ಸಮಾಸ. ತತ್ಪುರುಷ ಸಮಾಸದಲ್ಲಿ ತೃತೀಯಿಂದ ಸಪ್ತಮಿಯವರೆಗಿನ ವಿಭಕ್ತಿ ಪ್ರತ್ಯಯಗಳು ಬಳಕೆಯಾಗುತ್ತವೆ ಅಂತ ಹೇಳಿದ್ರೆ ತೃತೀಯ, ಚತುರ್ಥಿ, ಪಂಚಮಿ, ಷಷ್ಠಿ, ಸಪ್ತಮಿ ಈ ಎಲ್ಲ ವಿಭಕ್ತಿಗಳು ಅಲ್ಲಿ ಬಳಕೆಯಾಗೋದನ್ನು ನಾವು ಗುರುತಿಸ್ಬೋದು. ಅನಂತರ ಅವುಗಳನ್ನು ಆಯಾಯ ಹೆಸರಿನಿಂದ ಗುರುತಿಸಲಾಗುತ್ತದೆ. ಈಗ ಷಷ್ಠಿ ವಿಭಕ್ತಿ ಪ್ರತ್ಯಯ ಬಳಕೆಯಾಗಿದ್ದರೆ ಅದನ್ನು ಷಷ್ಠಿ ತತ್ಪುರುಷ ಸಮಾಸವೆಂದು, ಪಂಚಮಿ ವಿಭಕ್ತಿ ಪ್ರತ್ಯಯ ಬಳಕೆಯಾಗಿದ್ದರೆ ಅದನ್ನು ಪಂಚಮಿ ತತ್ಪುರುಷ ಸಮಾಸವೆಂದು, ಹೀಗೆ ಆಯಾಯ ಹೆಸರಿನಿಂದಲೇ ಅವುಗಳನ್ನು ಗುರುತಿಸಲಾಗುತ್ತದೆ. ನಂತರದ ಉದಾಹರಣೆಗಳನ್ನು ಗಮನಿಸಿ. ಮರದ ಪ್ಲಸ್ ಕಾಲು ಮರಗಾಲು. ಇಲ್ಲಿ ನೋಡಿ, ಉತ್ತರ ಪದದ ಅರ್ಥವೇ ಪ್ರಧಾನವಾಗಿದೆ. ಕಾಲು ಎಂಬುದರ ಅರ್ಥವೇ ಪ್ರಧಾನವಾಗಿರುತ್ತದೆ. ಯಾವುದರ ಕಾಲು ಅಂತ ಪ್ರಶ್ನೆ ಮಾಡಿದಾಗ ಮರದ ಕಾಲು ಅಥವಾ ಮನುಷ್ಯನ ಕಾಲು ಅಥವಾ ಕುರ್ಚಿಯ ಕಾಲು, ಹೀಗೆ ಬೇರೆ ಬೇರೆ ಅರ್ಥಗಳನ್ನು ಅದು ಪಡ್ಕೊಳ್ಬೋದು. ಆದರೆ ಇಲ್ಲಿ ಕಾಲು ಎಂಬ ಅರ್ಥವೇ ಪ್ರಧಾನವಾಗಿರೋದ್ರಿಂದ ಉತ್ತರ ಪದದ ಅರ್ಥವೇ ಪ್ರಧಾನವಾಗಿ ಇರುತ್ತದೆ. ಇದು ಮರದ ಆ ಇರೋದ್ರಿಂದ ಷಷ್ಠಿ ತತ್ಪುರುಷ ಸಮಾಸವಾಗಿದೆ. ಎರಡನೇ ಉದಾಹರಣೆ ಅರಸನ ಪ್ಲಸ್ ಮನೆ ಅರಮನೆ. ಇಲ್ಲೂ ಸಹ ಉತ್ತರ ಪದದ ಅರ್ಥವೇ ಪ್ರಧಾನವಾಗಿದೆ. ಮನೆ, ಮನೆ ಯಾರದ ಮನೆ? ಅರಸನ ಮನೆ. ಮನೆ ಯಾರ್ದಾದ್ರೂ ಆಗಿರಬಹುದಲ್ವಾ? ಬಡವನ ಮನೆ ಆಗಿರ್ಬೋದು, ಶ್ರೀಮಂತನ ಮನೆ ಆಗಿರಬಹುದು. ವ್ಯಾಘ್ರದ ದೆಸೆಯಿಂದ ಪ್ಲಸ್ ಭಯ, ವ್ಯಾಘ್ರ ಭಯ. ದೆಸೆಯಿಂದ ಪಂಚಮಿ ತತ್ಪುರುಷ ಸಮಾಸವಾಗಿದೆ. ಹಗಲಿನಲ್ಲಿ ಪ್ಲಸ್ ಕನಸು, ಹಗಲುಗನಸು. ಇಲ್ಲಿ ಅಲ್ಲಿ ಸಪ್ತಮಿ ವಿಭಕ್ತಿ ಪ್ರ ಪ್ರತ್ಯಯ ಇರೋದ್ರಿಂದ ಇದು ಸಪ್ತಮಿ ತತ್ಪುರುಷ ಸಮಾಸವಾಗಿದೆ. ಕವಿಗಳಿಂದ ಪ್ಲಸ್ ವಂದಿತ, ಕವಿವಂದಿತ. ತಲೆಯಲ್ಲಿ ಪ್ಲಸ್ ನೋವು, ತಲೆನೋವು. ಹೂವಿನ ಪ್ಲಸ್ ತೋಟ, ಹೂದೋಟ. ಇಲ್ಲಿ ನೋಡಿ, ತೋಟ ಉತ್ತರ ಪದದ ಅರ್ಥವೇ ಪ್ರಧಾನವಾಗಿದೆ. ತೋಟ ಯಾವ ತೋಟ ಅಂತೇಳಿ ಪ್ರಶ್ನೆ ಮಾಡಿದಾಗ ಹೂವಿನ ತೋಟ ಅಂತಾಗಿದೆ. ಹೂವಿನ ತೋಟ ಆಗಿರ್ಬೋದು, ಬಾಳೆ ತೋಟ ಆಗಿರ್ಬೋದು, ಯಾವುದೇ ತೋಟ ಆಗಿರಬಹುದು. ಆದರೆ ಇಲ್ಲಿ ಉತ್ತರ ಪದದ ಅರ್ಥವೇ ಪ್ರಧಾನವಾಗಿರೋದನ್ನು ಗಮನಿಸಬಹುದು.
ಹೀಗೆ ತತ್ಪುರುಷ ಸಮಾಸವನ್ನು ಅವುಗಳ ವಿಭಕ್ತಿ ಪ್ರತ್ಯಯಗಳಿಂದ ನಾವು ಸುಲಭವಾಗಿ ಅರ್ಥ ಮಾಡ್ಕೊಳ್ಬಹುದಾಗಿದೆ. ನಿಮಗೆ ತತ್ಪುರುಷ ಸಮಾಸ ಅರ್ಥ ಆಗಿದೆ ಅಂದ್ಕೊಳ್ತೀನಿ ವಿದ್ಯಾರ್ಥಿಗಳೇ. ಇನ್ನು ಹೆಚ್ಚಿನ ವ್ಯಾಕರಣ ಮಾಹಿತಿಗಾಗಿ kannada jyothi YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ಧನ್ಯವಾದಗಳು.